ಒಂದು ಪೀಸ್ ಕಮಿಟಿ ಮೀಟಿಂಗ್ ನಡೆಯಲಾಯಿತು. ಕಳೆದ 3 ತಾಸಲ್ಲಿ ನಾವು ಒಂದು ಚರ್ಚೆ ಮಾಡಿದ್ದೀವಿ. ಮುಖ್ಯವಂತ ಈ ಪೀಸ್ ಕಮಿಟಿ ಮೀಟಿಂಗಲ್ಲಿ ಭಾಗವಹಿಸಿದಂತೆ ಶ್ರೀ ಮಹಾಮೃತ್ಯುಂಜಯ ಮಹಾದೇವೇಶ್ವರ ಕ್ಷೇತ್ರ ಕಟ್ಟೆಮಾಡು ಅವರು ದೇವಸ್ಥಾನ ಸಮಿತಿ ಆಡಳಿತ ಮಂಡಳಿಯಿಂದ ಬಂದಿದ್ದರು ಸದಸ್ಯಗಳು. ಅದರ ಜೊತೆಗೆ ಕೊಡವ ಸಮಾಜದಿಂದ ಮುಖಂಡರು ಮತ್ತು ಗೌಡ ಸಮಾಜದಿಂದ ಮುಖಂಡರು ಕೂಡ ಬಂದಿದ್ದರು. 27ನೇಗೆ ಅದು ಘಟನೆ ನಡೆದ ಮೇಲೆ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಕೆಲವು ಈ ಥರದ್ದು ಕಮೆಂಟ್ಸ್ ಮಾಡಿದ್ದಾರೆ ಮತ್ತು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವಿಡಿಯೋ ಕೂಡ ಸರ್ಕ್ಯುಲೇಟ್ ಆಗಿತ್ತು. ಆ ಕಾರಣದಿಂದ ಒಂದು ನಾವು BNS 163 section ಪ್ರಕಾರ ಒಂದು ಪ್ರೊಹಿಬಿಷನ್ ಕೂಡ ಆರ್ಡರ್ ಪಾಸ್ ಮಾಡಿ ಆಯಿತು ACಯಿಂದ. ಲಾ ಆ್ಯಂಡ್ ಆರ್ಡರ್ ಒಂದು ಕಾಪಾಡಬೇಕು ಮತ್ತು ಮುಂದಕ್ಕೆ ಒಂದು ಶಾಂತಿಯ ರೀತಿಯಾಗಿ ಎಲ್ಲರೂ ಕೆಲಸ ಮಾಡಬೇಕಂತ ಇವತ್ತು ಒಂದು ಸಮಿತಿ ಪೀಸ್ ಕಮಿಟಿ ಮೀಟಿಂಗ್ ಕರೆಯಲಾಗಿತ್ತು. ಅದರಲ್ಲಿ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನು, ಇಶ್ಯೂಸ್ವನ್ನು, ಅದ್ರ ಜೊತೆಗೆ ಯಾವ ಕಾರಣಕ್ಕೆ ಈ ಪರಿಸ್ಥಿತಿ ಬಂತು ಮತ್ತು ಯಾವ ರೀತಿಯ ಒಂದು ಸಾಲ್ವ್ ಮಾಡಬೇಕಂದ್ರೆ ಎಲ್ಲರೂ ಸಲಹೆಗಳು, ಸೂಚನೆಗಳು ಕೊಟ್ಟಿದ್ದಾರೆ. ಎಲ್ಲರಿಗೆ ಕಾಲಾವಕಾಶ ಕೊಟ್ಟು ಅವರು ಬಂದಿದ್ದರು, ತಮ್ಮ ತಮ್ಮ ಅಭಿಪ್ರಾಯವನ್ನು ಮತ್ತು ಸಮಾಜದ ಹಿರಿಯ ಮುಖಂಡರಾಗಿ ಕೂಡ ಅವರು ತಮ್ಮ ತಮ್ಮ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಒಂದು ಬೈಲಾಸಲ್ಲಿ ಹಾಕಿದ್ರಂಥ ಒಂದು ಅಂಕಿಅಂಶ 7ನೇಯಲ್ಲಿ ಒಂದು ಮಿಸ್ಇಂಟರ್ಪ್ರಿಟೇಷನ್ ಹೇಳ್ಬೋದು ಅಥವಾ ಮಿಸ್ಕಮ್ಯುನಿಕೇಷನ್ ಹೇಳ್ಬೋದು, ಅಥವಾ ಅವರು ಇಟ್ಟಿದ್ರಂತ ಅದರಲ್ಲಿ ಒಂದು ಸಂಪ್ರದಾಯದ ಅವರು ಹೇಳಿದ್ರಂತ ಟ್ರೆಡಿಷ್ನಲ್ ಬಟ್ಟೆಯಲ್ಲಿ ಬರಬಾರ್ದು, ಎಲ್ಲರದು ಒಂದೇ ಇರ್ತದೆ, ನಮ್ಮ ಇಲ್ಲಿ ಬೈಲಾಸಲ್ಲಿ ಇದೆ ಅಂತ. ಆ ಕಾರಣಕ್ಕೆ ಒಂದು ಮಿಸ್ಕಮ್ಯುನಿಕೇಷನ್ ಆಗಿತ್ತು. ಅದರಲ್ಲಿ ಕೂಡ ಅವರು ಹೇಳಿದಾರಂತ ಎಲ್ಲ ಜಾತಿಯ ಧರ್ಮಗಳದು ಮತ್ತು ಸಮಾಜದ್ದು ಎಲ್ಲರಿಗೆ ಕಾಪಾಡೋದು ಅಂತ ಕೂಡ ಒಂದು ಬೈಲಾದಲ್ಲಿ ಇದೆ. ನಮ್ಮ ಕೊಡಗುಗೆ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಇದೆ ಮತ್ತು ಅದನ್ನು ಕೂಡ ಮುಂದಕ್ಕೆ ತಗೊಂಡು ಹೋಗಬೇಕಾಗುತ್ತೆ ಅಂದರೆ ಎಲ್ಲರೂ ಒಪ್ಪಿದ್ದಾರೆ.
ದೇವಸ್ಥಾನದ ಆಡಳಿತ ಸಮಿತಿ ಅವರು ಕೂಡ ಒಂದು ಸಭೆ ಕರಿಬೇಕು. ಅವರು ಅಷ್ಟು ಕಷ್ಟಪಟ್ಟು ಡೊನೇಷನ್ ತಗೊಂಡು ಎಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲರಿಗಿಂದ ತಗೊಂಡು ಒಂದು ಭವ್ಯ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಂತ ಅವರು ಹೇಳಿದರು. ಮತ್ತು ಅದ್ರ ಬಗ್ಗೆ ಒಂದು ತೀರ್ಮಾನ ತಗೋಬೇಕಾಗುತ್ತೆ ಅಂದರೆ ಎಲ್ಲರದ್ದು ಅಭಿಪ್ರಾಯ ತಗೊಂಡು ಇದು ಊರ ಇದು ಗ್ರಾಮಸ್ಥರು ಎಲ್ಲರೂ ಈ ಡಿಸಿಷನ್ ಮೇಕಿಂಗಲ್ಲಿ ಭಾಗವಹಿಸ್ಬೇಕಂದ್ರೆ ಅವರು ಕೆಲವು ಕಾಲಾವಕಾಶ ಕೇಳಿದ್ದಾರೆ. ಸೊ ಮುಂದಿನ ಸೋಮವಾರವರೆಗೆ ಅವರು ತಮ್ಮ ಅಭಿಪ್ರಾಯವನ್ನು ರಿಟರ್ನ್ ಆಗಿ ಹೇಳ್ತಾರಂತ, ಅದು ಹೆಂಗೆ ರಿವಿಸಿಟ್ ಮಾಡೋದು ಅಂತ. ಮತ್ತು ಮುಖ್ಯವಂತ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆದು ನಮ್ಮ ಪ್ರಾಥಮಿಕತೆ ಏನಿರ್ತದೆ ಅಂತ ಒಂದು ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ನಾವು ಕಂಟ್ರೋಲ್ ಮಾಡಬೇಕು, ಎಲ್ಲರೂ ಶಾಂತಿಯುತವಾಗಿ ಇರಬೇಕು, ಅದು ಯಾವ ವಿಚಾರ ಇರಲಿ ಅಂತ. ಸೊ ಅದನ್ನು ಪ್ರಾಥಮಿಕತೆ ತಗೊಂಡು ಎಲ್ಲರೂ ಒಪ್ಪಿದ್ದಾರೆ, ಎಲ್ಲರೂ ಭಾಳ ಖುಷಿಯಿಂದ ಹೋಗಿದ್ದಾರೆ. ಎಲ್ಲರೂ ಎಲ್ಲ ಪಕ್ಷದ್ದು ಅವರು ಖುಷಿಯಿಂದ ಹೋಗಿ ಎಲ್ಲ ಅಗ್ರಿ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ಮಂಡೇಗೆ ಯಾವ ರೀತಿ ಅದು ತೀರ್ಮಾನ ಆಗುತ್ತೆ ಅಂತ ಆವಾಗ ಅವರಿಗೆ ಯಾವ ಕಾರಣಕ್ಕೆ ಇಶ್ಯೂಸ್ ಬರೋದಿಲ್ಲ ಮತ್ತು ಎಲ್ಲರೂ ಒಪ್ಪಿದ್ದಾರೆ. ಸೊ ಎಲ್ಲರದ್ದು ಕಾನ್ಫಿಡೆನ್ಸಲ್ಲಿ ತಗೊಂಡು ನಾವು ಮತ್ತು SP ಅವರು ಅವರಿಗೆ ಮನವಿ ಮಾಡಿದರು. ಮತ್ತು ಕಾನೂನು ರೀತಿಯಾಗಿ ಏನೇನು ಕ್ರಮ ತಗೋಬೋದು ಅದು ಕೂಡ ಅದ್ರ ಬಗ್ಗೆ ಕೂಡ ನಾವು ತಿಳಿಸಿದ್ದೀವಿ. ಮತ್ತು BNS section 163 ಪ್ರಕಾರ ಒಂದು ಪ್ರೊಹಿಬಿಷನ್ ಆರ್ಡರ್ಸನ್ನು ಕೂಡ ಚಾಲ್ತಿನಲ್ಲಿ ಇರ್ತದೆ, ಅವಶ್ಯಕತೆ ಇರ್ತದೆ ಅಂತ ನಾವು ಕೂಡ 6ನೇವರೆಗೆ ನಾವು ಮುಂದುವರಿಸ್ಬೋದು. ಸೊ ಕಳೆದ ಇದು 3 ತಾಸಿಗೆ ಎಲ್ಲ ಚರ್ಚೆ ನಡೆದಿತ್ತು, ನಾವು ಈ ತೀರ್ಮಾನದಲ್ಲಿ ಬಂದಿದ್ದೀವಿ.
ಎರಡು ಕಮ್ಯುನಿಟಿಯವರು ಮತ್ತು ಗ್ರಾಮಸ್ಥರ ಅಭಿಪ್ರಾಯ ಶಾಂತಿಯುತವಾಗಿ ಇದನ್ನು ನಾವು ಸರಿಪಡಿಸಬೇಕು. ಸಮಸ್ಯೆ ಆಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಇದನ್ನು ಸರಿಪಡಿಸೋದಕ್ಕೆ ಎರಡು ಕಮ್ಯುನಿಟಿಯವರು ಒಪ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವಕಾಶ ಕೊಟ್ಟಿದ್ದಾರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ DC ಸಾಹೇಬರು. ಈಗ ಒಂದು ವಾರದಲ್ಲಿ ಗ್ರಾಮಸ್ಥರು ಅದು ಡೆಸಿಷನ್ ತಗೊಳ್ತಾರೆ. ಯಾವುದೇ ಒಂದು ಸಮಸ್ಯೆ ಅಂದರೆ ಹೇಳುವಾಗ ಮಿನಿಮಮ್ ಅವಕಾಶ ಅಡ್ಮಿನಿಸ್ಟ್ರೇಷನ್ಗೆ ಕೊಡಲೇಬೇಕಾಗುತ್ತದೆ. ಮತ್ತು ಇಲ್ಲ ಅಂದರೆ ಅವ್ರು ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇರ್ತದೆ. ಅದೇ ಬಿಟ್ಬಿಟ್ಟು ನಾವೇ ದೇವಸ್ಥಾನಕ್ಕೆ ನುಗ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ, ರೋಡ್ ಬಂದ್ ಮಾಡ್ತೀವಿ ಅಂದರೆ ಅದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಒಂದು ವೇಳೆ ಮುಂದಿನ ದಿವಸಗಳಲ್ಲಿ ಈಗ ಟೈಮ್ ಕೊಟ್ಟನು ಅವರು ನಾವು ಇಲ್ಲ ಇದೆಲ್ಲ ಒಪ್ಪಲ್ಲ ಅಂದರೆ ಹೇಳೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ಶಾಂತಿ ಪ್ರಿಯರು ಇಲ್ಲಿ ಬಂದಿರುವ ಸಮಾಜದ ಮುಖಂಡರು ಎಲ್ಲರೂ ಅವ್ರಿಗೆ ಅಭಿಪ್ರಾಯ ಏನಂದರೆ, ಟೈಮ್ ಕೊಟ್ಟಿದ್ದೀರಿ, ನಾವೇ ಸರಿಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ, ಆಗಲ್ಲ ಅಂದ್ರೆ ಕಾನೂನು ರೀತಿಯಲ್ಲಿ ಹೆಂಗೆ ಸರಿಪಡಿಸೋದಕ್ಕೆ ಅವಕಾಶ ಇರ್ತದೋ ಅದೇ ರೀತಿಯಲ್ಲಿ ಸರಿಪಡಿಸಿಕೊಡಿ ಅಂದರೆ ವಿನಂತಿ ಮಾಡಿದ್ದಾರೆ.
ಕೆಲವೊಬ್ಬರು ಉದ್ದೇಶಪೂರ್ವವಾಗಿ ಬೇರೆ ರೀತಿಯಲ್ಲಿ ಮಾಡೋದಕ್ಕೂ ಅವಕಾಶ ಇರುವ ಸಂದರ್ಭಗಳಲ್ಲಿ ಅದಕ್ಕೆ ಪೊಲೀಸಿಂದ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಯಾವುದೇ ಅವಕಾಶ ಇಲ್ಲ. ಒಂದು ವೇಳೆ ಪ್ರಯತ್ನ ನಡೆಯುವ ಸಂದರ್ಭಗಳಲ್ಲಿ ಎಲ್ಲ ಕಡೆನೂ 144 ನಾವು ಜಾರಿ ಮಾಡುವುದಕ್ಕೆ ಅವಕಾಶ ಇರ್ತದೆ. ಈಗ BNSS 163 ಕೆಳಗಡೆ ಬೇಕಾದರೆ I will make a request to district administration, DC ಅವರು ಮಾಡ್ತಾರೆ.